ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದ ಮೇನ್ ಟಾಪಿಕ್ ಬಂದ್ಬಿಟ್ಟ ಭಾರತದ ಆಧುನಿಕ ಇತಿಹಾಸಕ್ಕೆ ಕಾರಣರಾಗಿರುವ porchugisaru, daccharu, ಇಂಗ್ಲಿಷರು, prencharu ಇವರ ಬಗ್ಗೆನ ಇಂದಿನ ಈ ವಿಡಿಯೋ ಡಿಸ್ಕಷನ್ ಮಾಡೋದು. ವಿಡಿಯೋ ಇನ್ಫಾರ್ಮೇಟಿವ್ ಆಗಿರ್ತೈತಿ, ಎಲ್ಲರೂ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗ ಕಂಪ್ಲೀಟ್ ವಿಡಿಯೋನ ನೋಡ್ರಿ. ಮೊದಲನೇ ನಾವು ತಿಳ್ಕೊತಾವು ಭಾರತಕ್ಕೆ ಪ್ರ ಪ್ರಥಮವಾಗಿ ಆಗಮಿಸಿದ ಹೊರ ದೇಶದ ಜನರು ಪ್ರಥಮವಾಗಿ ಬರುವಂತರ ಪೋರ್ಚುಗೀಸರ. ಈ ಪೋರ್ಚುಗೀಸರನ್ನ ಪರಿಚಯಿಸಿದಂತ ಒಬ್ಬ ವ್ಯಕ್ತಿ ಅಂದ್ರ ಅದ ವಾಸ್ಕೋಡಿಗಾಮ. ಈತ ಹದಿನಾಲ್ಕುನೂರ ತೊಂಬತ್ತೆಂಟು ಮೇ ಹದಿನೇಳನೇ ತಾರೀಕ ಕೇರಳದ ಕಲ್ಲಿಕೋಟೆ, ಈ ಕಲ್ಲಿಕೋಟೆಯ ಒಳಗ ಬಂದ ಕಸ ಈತ ವಾಸ್ಕೋಡಿಗಾಮ ಕಾಲಿಡ್ತಾನು. ಆ ಸಂದರ್ಭದ ಕಲ್ಲಿಕೋಟೆ ಒಳಗಿದ್ದಂತ ಒಬ್ಬ ರಾಜ ಅಂದ್ರ ಅದ ಜಾಮೋರಿನ. ಈ ಜಾಮೋರಿನ ಅರಸನ ಈ ವಾಸ್ಕೋಡಿಗಾಮನ್ನ ಅಲ್ಲಿ ಆ ಪ್ರೆಸೆಂಟ್ ಸಿಚುವೇಶನ್ ಒಳಗ ಸ್ವಾಗತಿಸಿಕೊಳ್ತಾನು. ಆ ನಂತರ ಈತ ಏನು ವಾಸ್ಕೋಡಿಗಾಮ ಇರ್ತಾನಲ್ಲ, ಈತ ಪೋರ್ಚುಗೀಸರ ವ್ಯಾಪಾರ ಕೇಂದ್ರಗಳನ್ನ ಅಲ್ಲೇ ಸ್ಟಾರ್ಟ್ ಮಾಡ್ತಾನ. ಅಂದ್ರ ಕಲ್ಲಿಕೋಟೆ, ಕಣ್ಣಾನೂರು, ಆ ನಂತರ ಬೇರೆ ಬೇರೆ ಒಂದು ಸ್ಥಳದೊಳಗ ಈತ ಅಲ್ಲೇ ಅಂದ್ರ ಕೊಚ್ಚಿನ ಈ ರೀತಿ ಬೇರೆ ಬೇರೆ ಸ್ಥಳದೊಳಗ ವ್ಯಾಪಾರ ಕೇಂದ್ರಗಳನ್ನ ಸ್ಟಾರ್ಟ್ ಮಾಡ್ತಾನು. ಆ ನಂತರ ಒಬ್ಬ ಪೋರ್ಚುಗೀಸರ ಮೊದಲ ವೈಸರಾಯ ಅಂತ ಹೇಳ್ಬೋದು, ಆತ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಒಂದು ನೀಲಿ ನೀರಿನ ನೀತಿ ಅಂತ ನೀವು ತಿಳಿದಿರ್ತಾವು. ಆ ನೀಲಿ ನೀರಿನ ನೀತಿಯನ್ನ ಜಾರಿಗೊಳಿಸಿದವ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಈತ ಕೂಡ ಹದಿನೈದು ನೂರ ಐದರೊಗ ಕ್ರಿಸ್ತ ಶಕ ಹದಿನೈದು ನೂರ ಐದರೊಗ ಪೋರ್ಚುಗೀಸರ ಪರವಾಗಿ ಭಾರತಕ್ಕೆ ಆಗಮಿಸ್ತಾನು. ಈತ ಕೂಡ ಅನೇಕ ರೀತಿಯ ಒಂದಷ್ಟು ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತಾನು ಭಾರತದೊಳಗ. ಈ ಇಬ್ರು ಬಂದ ಆದ್ಮೇಲೆ ಭಾರತಕ್ಕೆ ಪೋರ್ಚುಗೀಸರ ಪರವಾಗಿ ಬಂದಂತ ಒಬ್ಬ ಗವರ್ನರ್ ಅಂತ ಹೇಳ್ಬೋದು, ಆತನೇ ಅಲ್ಬುಕರ್ಕ. ಈ ಅಲ್ಬುಕರ್ಕ ಕ್ರಿಸ್ತ ಶಕ ಹದಿನೈದು ನೂರ ಒಂಬತ್ತರೊಳಗ ಭಾರತದಕ್ಕ ಆಗಮಿಸ್ತಾನು. ಮತ್ತ ಈತನನ್ನೇ ಭಾರತದೊಳಗ ಪೋರ್ಚುಗೀಸರ ಆಳ್ವಿಕೆಯ ಸ್ಥಾಪಕ ಅಂತೇಳಿ, ಅದರೊಳಗೂ ನಿಜವಾದ ಸ್ಥಾಪಕ ಅಂತೇಳಿ ಈತನನ್ನ ಕರೀತಾರು. ಇದ್ರೊಳಗ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಐತಿ. ಆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರ, ಏನ ಹದಿನಾಲ್ಕು ನೂರ ತೊಂಬತ್ತೆಂಟರೊಳಗ ಆಗಮಿಸಿದ ಪೋರ್ಚುಗೀಸರ ಮೊದಲು ಆಗಮಿಸಿದವರು ಇವರ. ಆ ನಂತರ ಕ್ರಿಸ್ತ ಶಕ ಹತ್ತೊಂಬತ್ ನೂರ ಅರವತ್ತು ಒಂದರೊಳಗ ಭಾರತವನ್ನ ಬಿಟ್ಟು ಹೋದಂತ ವ್ಯಕ್ತಿಗಳು ಕೂಡ ಇವರ. ಅಂದ್ರ ಭಾರತಕ್ಕೆ ಆಗಮಿಸಿದ ಮತ್ತು ಬಿಟ್ಟು ಹೋದಂತ ಕೊನೆಯ ವ್ಯಕ್ತಿಗಳು ಕೂಡ ಇವರಾಗಿದ್ದರು ಪೋರ್ಚುಗೀಸರು. ಇದಾಗಿತ್ತು ಪೋರ್ಚುಗೀಸರ ಮಾಹಿತಿ. ಆ ನಂತರ ಈ ಪೋರ್ಚುಗೀಸರ ಆದ ನಂತರ daccharu ಬರ್ತಾರು. ಈ daccharu ಕ್ರಿಸ್ತ ಶಕ ಹದಿನಾರು ನೂರ ಎರಡರೊಳಗ. ಈ daccharu ಮೂಲತಃ ನೆದರ್ಲ್ಯಾಂಡ್ ದೇಶದವರ, ಇದು ಕೂಡ ಇಂಪಾರ್ಟೆಂಟ್ ಆಗೈತಿ. ಆನಂತರ ಇವರ ಹದಿನಾರು ನೂರ ಎರಡರೊಳಗ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಒಂದ ಭಾರತದೊಳಗ ಒಂದ ಸ್ಥಾಪನೆ ಮಾಡ್ತಾರೋ. ಪೋರ್ಚುಗೀಸರ ಡಚ್ porchugisaru ಇಂಗ್ಲಿಷರು ಮತ್ತು ಫ್ರೆಂಚರಿಗೆ ಹೋಲಿಸಿರ ಡಚ್ಚರ ಆಳ್ವಿಕೆ ಕಡಿಮೆ ಇತ್ತು. ಇವರು ಮಚಲಿಪಟ್ಟಣ, ಆನಂತರ ಇವ ಸೀಮಿತ ಕಲ್ಲಿಕೋಟೆ, ಮಚಲಿಪಟ್ಟಣ, ಆನಂತರ ನಾಗಪಟ್ಟಣ, ಈ ರೀತಿ ಸೀಮಿತ ಒಂದಷ್ಟು ಕ್ಷೇತ್ರಗಳಿಗೆ ಮಾತ್ರ ಈ daccharu ಸೀಮಿತ ಆಗಿದ್ರು. ಆನಂತರ ಇವರು ಫಸ್ಟ್ ಇವರ ಎರಡನೇ ಬಂದ್ರು ಕೂಡ ಫಸ್ಟ್ ಹೋಗ್ಬಿಡ್ತಾರೆ ಇವರ ಭಾರತವನ್ನು ಬಿಟ್ಟ. ಹದಿನೇಳುನೂರ ನಲವತ್ತೊಂಬತ್ತರೊಳಗ ಭಾರತವನ್ನ ಬಿಟ್ಟ ಇವ್ರು ಹೋಗ್ತಾರ. ಆ ನಂತರ ಇದಾದ ನಂತರ ಬರ್ತಾರು ಇಂಗ್ಲಿಷರ. ಇವರ ಭಾರತೀಯರಿಗೆ ಅತಿ ಕಾಟ ಕೊಟ್ಟಂತ ವ್ಯಕ್ತಿಗಳು ಅಂದ್ರ ಅದು ಇಂಗ್ಲಿಷರ. ಇವರ ಕ್ರಿಸ್ತ ಶಕ ಹದಿನಾರು ನೂರೊಳಗ ಒಂದು British ಈಸ್ಟ್ ಇಂಡಿಯಾ ಕಂಪನಿಯನ್ನ ಭಾರತದೊಳಗ ಸ್ಟಾರ್ಟ್ ಮಾಡ್ತಾರೋ. ಆನಂತರ ಇಡೀ ಭಾರತದೊಳಗ ನಡೆದಂತ ಅನೇಕ ಯುದ್ಧಗಳನ್ನ ನೋಡಿರ್ಬೋದು ನಾವು. ಅನೇಕ ಯುದ್ಧಗಳೊಳಗೆ ನಮ್ಮ ಬ್ರಿಟಿಷರು, ಇವ್ರು ಏನು ಬ್ರಿಟಿಷರು ಇರ್ತಾರಲ್ಲ, ನಮ್ಮ ಭಾರತೀಯರನ್ನ ಅನೇಕ ರೀತಿಯ ಚಿತ್ರಹಿಂಸೆಗಳನ್ನ ಕೊಟ್ಟಂತ ಒಬ್ಬರು ವ್ಯಕ್ತಿಗಳು ಅಂದ್ರೆ ಇವರೇ ಬ್ರಿಟಿಷರ. ಇವರ ಕಾಲದೊಳಗ ಭಾರತ ಯಾವ ತರ ಇತ್ತು ಅನ್ನೋದನ್ನ ಎಲ್ಲ ನೋಡಿದೆವು ನಾವು ಹಿಂದಿನ ವಿಡಿಯೋದೊಳಗ. ಆದ್ದರಿಂದ ಇವ್ರ ಬಗ್ಗೆ ಡೀಟೇಲ್ ಆಗಿ ಏನು ಬಹಳ ಮಾತಾಡೋದಿಲ್ಲ. ಇಂಗ್ಲಿಷರ ಒಂದು ಮೂರಿ ಅಂದ್ರೆ ಮೂರನೇ ವ್ಯಕ್ತಿಗಳು ಇವರಾಗಿದ್ದರು ಭಾರತಕ್ಕೆ ಬಂದಂತವರ. ಮತ್ತ ಭಾರತವು ಅತಿ ಹೆಚ್ಚು ಯುದ್ಧಗಳನ್ನ ಮಾಡಿದವರು ಕೂಡ ಇವರ. ಆನಂತರ ಕ್ರಿಸ್ತ ಶಕ ನಮ್ದ ಒಂದು ಸ್ವಾತಂತ್ರ್ಯ ಸಿಗಬೇಕಾರ ಇಂಗ್ಲಿಷರನ್ನ ಹೊರಗೆ ಹಾಕ್ಬೇಕಾಗಿತ್ತು. ಅದ ಹದಿನಾರು ನಮ್ಮದು ಏನ ಇದಾಗಿತ್ತಲ್ಲ ಹದಿನಾರು ನೂರ ಸ್ಟಾರ್ಟ್ ಆದ ಇವ್ರ ಈಸ್ಟ್ ಇಂಡಿಯಾ ಕಂಪನಿ ನಮಗ್ ಮುಂದ ಎಷ್ಟ ಹತ್ತೊಂಬತ್ ನೂರ ನಲವತ್ತೇಳರ ಮಠ ಇವ್ರು ಕಾಟ ಕೊಡ್ತಾರೋ. ಆನಂತರ ಹತ್ತೊಂಬತ್ ನೂರ ನಲವತ್ತೇಳರಾಗ ಭಾರತೀಯರು ಒಂದ ನಿಶ್ಚಲ ಒಂದು ನಿಶ್ಚಿತ ಹೋರಾಟಗಳನ್ನ ಮಾಡುವ ಮೂಲಕ ಭಾರತವನ್ನ ಇವರಿಂದ ವಿಮುಕ್ತಿಗೊಳಿಸ್ತಾರೋ. ಅಲ್ಲಿಗೆ ನಮ್ಮ ಭಾರತ ಸ್ವಾತಂತ್ರ್ಯ ಆಕೈತಿ. ಆನಂತರ ಇದಾಗಿತ್ತು ಒಂದು ಇಂಗ್ಲಿಷರ ಇತಿಹಾಸ. ಇವರ ಬಂದಿದ್ದ ಹದಿನಾರು ನೂರೊಳಗ, ಹೋಗಿದ್ದ ಹತ್ತೊಂಬತ್ತು ನೂರ ನಲವತ್ತೇಳರೊಳಗ. ಆನಂತರ ಇವ್ರ ಆದ್ಮ್ಯಾಗ prencharu ಬರ್ತಾರೋ. ಈ prencharu ಬಂದ ತಕ್ಷಣ ಈ ಪ್ರೆಂಚರಿಗೆ ಮತ್ತೆ ಇಂಗ್ಲಿಷರಿಗೆ ಜಗಳ ಸ್ಟಾರ್ಟ್ ಆಗಿಬಿಡ್ತಾವು. ಅಂದ್ರ prencharu ಯಾಕೆ ಬಂದ್ರಿ, ನಾವ ಈ ದೇಶವನ್ನ ಲೂಟಿ ಮಾಡತ್ತಿದ್ದು, ನೀವ್ ಯಾಕೆ ಬಂದ್ರಿ ಅಂತೇಳಿ ಅವ್ರ ಜೋಡಿಗೆ ಇವ್ರಿಗೆ ಜಗಳ. ಅವ ಕರ್ನಾಟಕ ಯುದ್ಧಗಳಾಗಿ ಪರಿಮಾಣ ಪರಿಣಾಮವನ್ನ ಹೊಂತಾವು. ಎಕ್ಸ್ಲಾ ಚಾಪೆಲ್ ಮೊದಲ ಕರ್ನಾಟಕ ಯುದ್ಧ, ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಆನಂತರ ಪಾಂಡಿಚೇರಿ ಒಪ್ಪಂದ, ಮಂಗಳೂರು ಒಪ್ಪಂದ, ಈ ರೀತಿ ಅನೇಕ ಒಪ್ಪಂದಗಳು ಕೂಡ ನೋಡಿದೆವು ನಾವು ಯುವ ಕರ್ನಾಟಕ ಯುದ್ಧದೊಳಗ. ಆನಂತರ ಇದಾಗಿತ್ತು ಇವರ ಕಂಪ್ಲೀಟ್ ಇತಿಹಾಸ. ಈ prencharu ಮತ್ತ ಬಂದ ತಕ್ಷಣ ಸ್ಟಾರ್ಟ್ ಆದ ಯುದ್ಧಗಳ ಅದ ಒಂದು ಬ್ರಿಟಿಷರ ಮತ್ತು ಪ್ರೆಂಚರ ಇವರ ನಡಕನ ಯುದ್ಧ ಸ್ಟಾರ್ಟ್ ಆಗ್ತಾವು. ಇವ್ರು ಇವ್ರಿಗೆ ಆಗಿ ಬರೋಂಗಿಲ್ಲ. ಆನಂತರ ಅವರ ಒಂದು ಮೂರನೆಯ ಕರ್ನಾಟಕ ಯುದ್ಧದಾಗ ಸೋಲುವ ಮೂಲಕ ಪ್ರೆಂಚರ ಮೂಲೆ ಗುಂಪಾಕಾರು. ಆನಂತರ ಮತ್ತೆ ಭಾರತದಾಗ ಒಂದು ಬ್ರಿಟಿಷರ ಅಧೀನತೆಯನ್ನ ಪಡೆದುಕೊಂಡು ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಭಾರತವನ್ನ ಆಳ್ವಿಕೆಯ ಒಳಗ ಮಾಡ್ತಾರ. ಆನಂತರ ನಮ್ಮ ಭಾರತೀಯರು ನೋಡಿರ್ಬೋದು ನಾವು ಹದಿನೆಂಟುನೂರ ಐವತ್ತೇಳರ ಮಹಾದಂಗೆ, ಹತ್ತೊಂಬತ್ತು ನೂರ ನಲವತ್ತೇಳ ನಲವತ್ತೆರಡರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಆನಂತರ ಹತ್ತೊಂಬತ್ತು ನೂರ ಮೂವತ್ತರ ಒಂದು ಉಪ್ಪಿನ ಸತ್ಯಾಗ್ರಹ, ಏಪ್ರಿಲ್ ಮೂವತ್ತನೇ ತಾರೀಕ ಉಪ್ಪಿನ ಸತ್ಯಾಗ್ರಹ, ಈ ರೀತಿಯಾದ ಅನೇಕ ಯುದ್ಧಗಳು. ಆನಂತರ ಭಗತ್ ಸಿಂಗ್, ಸುಖದೇವ್ ರಾಜಗುರು ಅಂತ ಅವ್ರನ್ನ ನೇಣು ಹಾಕ್ತಾರೋ, ಅವರ ಮಾಡಿದ ಒಂದು ಕೊಡುಗೆಯ ಒಂದು ಬಲಿದಾನದ ಪ್ರತಿಫಲ. ಆನಂತರ ಇನ್ನೂ ಅನೇಕ ಮಂಗಲ್ ಪಾಂಡೆಯ ಮಂಗಲ್ ಪಾಂಡೆ ಆಗ್ಲಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಆಗ್ಲಿ, ಈ ರೀತಿ ಮೌಲಾನಾ ಆಜಾದ್ ಆಗ್ಲಿ, ಈ ರೀತಿ ಅನೇಕ ಅನೇಕ ಹೋರಾಟಗಳನ್ನ ಹೋರಾಟಗಾರರು ತಮ್ಮ ಬೆಸ್ಟ್ ಅನ್ನ ಕೊಡುವ ಮೂಲಕ ನಮ್ಮ ಭಾರತಕ್ಕೆ ಸ್ವತಂತ್ರವನ್ನ ತಂದು ಕೊಡ್ತಾರೋ. ಇದಾಗಿತ್ತು ಇವರ ಕಂಪ್ಲೀಟ್ ವಿವರಣೆ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಡ್ರಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಿ. ಮುಂದೆ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಆಸ್ ಯೂಸ್ವಲ್ ಬಾಯ್.